ಕಸ್ಟಮರ್ ಬಂದ್ಬಿಟ್ಟು ರೆಸ್ಪಾನ್ಸ್ ಕೊಡ್ತಾ ಇಲ್ಲ ಕರೆಕ್ಟಾಗಿ. ಇದು ಏನು ರೀಸನ್ ಕೊಟ್ಟಿರೋದು ಗೊತ್ತಾ? 1,500 ಒಂದಕ್ಕೆ
ಸರ್ವಿಸ್ಗಾಗೋ ದುಡ್ಡು ಒಂದೇ ಸರ್ವಿಸಲ್ಲಿ ಎತ್ಬಿಡ್ತಾರೆ.
ಮೈನಸ್ ಪಾಯಿಂಟು. ಇದರಲ್ಲಿ ಕ್ಯಾಪ್ ಕೊಡ್ತಾಯಿದ್ರು. ಪಾರ್ಕಿಂಗ್ ಬರುತ್ತಲ್ವ ಫೋರ್ವೇ, ಇದು ಲಾಂಗ್ ಪ್ರೆಸ್ ಮಾಡಬೇಕು. ಇಂಡಿ ಎಲ್ಲ ಸ್ಕ್ಯಾಮ್ ಮಾಡ್ಬಿಟ್ಟವ್ರೆ ಓಲಾದವರು. ಓ ನಂಬರ್ ಪ್ಲೇಟ್ ಕವರಿಂಗ್. ನನಗೆ ಈ ಓಲಾದಲ್ಲಿ ಇನ್ನೊಂದು ಮೈನಸ್ ಪಾಯಿಂಟ್ ಏನಂದರೆ, 1 2 3 ಸ್ಟಾರ್ಟ್. ಚಾನಲ್ ಎಲ್ಲರಿಗೂ ಇನ್ನೊಂದು ಹೊಸ ಲಾಗ್ಗೆ ಸ್ವಾಗತ. ನಾನು ಓಲಾ ಇಸ್ಕೊಂಡಿರೋದು ನೀವೆಲ್ಲ ನೋಡಿರ್ತೀರ, ಇನ್ಸ್ಟಾ ಸ್ಟೋರಿಯಲ್ಲಿ ನೋಡಿದರೆ ನಿಮ್ಗೆ ಅರ್ಥ ಆಗಿರುತ್ತೆ ಓಲಾ ಇಸ್ಕೊಂಡಿರೋದು. ಅದು ನೋಡಿಲ್ಲ ಅಂದರೆ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ, ಕೆಳಗೆ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೇನೆ, ಹೋಗಿ ಚೆಕ್ ಮಾಡಿ. ನಮ್ಮ ಮುಂದೆ ಐತೆ ನೋಡಿ OlA S1 Pro, ಹೆಂಗೈತೆ, ಸೈಕ್ ಆಗೈತಲ್ಲ. ಆಲ್ರೆಡಿ ಅಮೋಗ್ ಮಾಡ್ತಾವನೆ ವಿಡಿಯೋ. ಸ್ಯಾಮ್ ಐಬ್ರು
ಮಳೆ ಬಂದರೆ ಸ್ವಲ್ಪ ಗಲೀಜು
ನೋಡಿ ಹೆಂಗೈತಂತ. ಅಂದರೆ ಫುಲ್ಲು ಗಲೀಜಾಗ್ಬಿಟ್ಟೈತೆ, ಮಳೆ ಬಂತಲ್ಲ ಅದರಿಂದ ಗಲೀಜಾಗ್ಬಿಟ್ಟೈತೆ.
ಮತ್ತೆ ಒಂದು ಫೋಟೋ ತೆಗಿ ಐಫೋನಲ್ಲಿ.
ಸೀಟ್ ಕವರು ಬಿಚ್ಚಿಬಿಡೋಣ.
ಮತ್ತೆ ಇನ್ಸ್ಟಾ ಸ್ಟೋರಿಯಲ್ಲಿ ನಿಮಗೆ ಫೋಟೋಸ್ ಎಲ್ಲ ಕಾಣಿಸುತ್ತೆ.
ಇವಾಗ ನೋಡಿ
ಅದಕ್ಕೆ ಹೇಳೋದು ಇನ್ಸ್ಟಾಗ್ರಾಮ್ ಒಳಗೊಂದು ಫಾಲೋ ಹಾಕೊಂಬಿಡ್ರಿ.
ಹೆಂಗೈತೆ ಇವಾಗ, ಸೈಕ್ ಆಗೈತಲ್ಲ ಬ್ರೋ, ಚೆನ್ನಾಗೈತೆ ಬ್ರೋ. ಗ್ರೀನ್ ವೀಲು, ಮುಂದೆ ಸ್ಟಿಕ್ಕರು. ಆಲ್ರೆಡಿ ಅದು ನಿನ್ನೆ ಮಾಡಿಸಿದ್ದು, ನಿನ್ನೆ ಎಲ್ಲ ಮಾಡಿಸಿ ಪೂಜೆ ಮಾಡಿದ್ದು ನಿನ್ನೆನೆ. ಓಲಾ ಇಸ್ಕೊಂಡು ಆಲ್ಮೋಸ್ಟ್ 3 ದಿನ ಆಯಿತು. 3 ದಿನ ಆದಮೇಲೆ ನಿನ್ನೆ ಪೂಜೆ ಮಾಡಿಸಿದ್ದು. ಯಾಕಂದರೆ ಏನೋ ಟೈಮ್ ಚೆನ್ನಾಗಿಲ್ಲ ಅದು ಇದು ಅಂದರು ಮನೆಯಲ್ಲಿ, ಅದಕ್ಕೆ ಪೂಜೆ ಮಾಡಿಸಿದ್ದು ನಿನ್ನೆ. ನಿನ್ನೆ ಮಾಡಿಸಿ ಎಲ್ಲ ಮಾಡಿಸಿದ್ದು ಹಂಗೆ ಕಾಣಿಸ್ತಾ ಇಲ್ಲ. ನಿನ್ನೆ ಪೂಜೆ ಮಾಡ್ದಂಗೆ ಬೆಳಗ್ಗೆ ಬರಬೇಕಾದ್ರೆ ನೀಟಾಗಿ ತೊಳ್ಕೊ ಬಂದಿದ್ದು.
ಏನು ಬ್ರೋ ಇದು ಸ್ಟಿಕ್ಕರು?
ತಿರ್ಗಿ ಗಲೀಜಾಗ್ಬಿಟ್ಟೈತೆ ಬ್ರೋ.
ಏನಿದು?
ಹೌದಲ್ಲ, ನಿಂಗೆ ಸರ್ಪ್ರೈಸ್ ಬ್ರೋ.
ಇದೇನಾ ಸರ್ಪ್ರೈಸು?
ಹಾಂ, ಓಪನ್ ಮಾಡಲಾ?
ಮಚ್ಚ ಅವಾಗಿಂದ ಸರ್ಪ್ರೈಸ್ ಸರ್ಪ್ರೈಸ್ ಅಂತಾನೆ ಅವನು, ಏನಂತ ಗೊತ್ತಿಲ್ಲ.
ಇರೋ ಬ್ರೋ, ವೀಡಿಯೋ ಮಾಡ್ಕೊಂತೀನಿ.
ಮಾಡು.
ಏನು ಬ್ರೋ ನನ್ನ ಚಾನಲ್ ನೇಮ್ ಹಾಕ್ಸಿದ್ಯಾ? ಖುಷಿ ಆಗೋಗ್ಬಿಡ್ತೀನಿ.
ಇಂದ ನಿನ್ನ ಕೈಯಾರ ಓಪನ್ ಮಾಡು ಬ್ರೋ.
ಕೈ ಅಡ್ಡ ಹಾಕಿದ್ನಪ್ಪ ಅವನು.
1 2 3 ಸ್ಟಾರ್ಟ್.
ಏಯ್ ಗುರು ಕ್ರೇಜಿ Lottery.
ಅಬ್ಬಬ್ಬ ಲಾಟ್ರಿ.
<laughs>
Kiran channel name, ನನ್ನ ಚಾನಲ್ ನೇಮು.
ಹಾಂ, ಇರಲಿ ಬ್ರೋ.
ಅಭಿಮಾನ ನನ್ನ ಮೇಲೆ.
ಹೆಣ್ಣು ಅಂತ ಹಾಕ್ಕೊಂಡೆ, ಕಿತ್ಬಿಡೋಣ.
ಗೈಸ್, ಕಿರಣ್ ಚಾನಲ್ ಇದು, ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಹೋಗಿ ಸಬ್ಸ್ಕ್ರೈಬ್ ಮಾಡ್ಬಿಡ್ರಿ. 2K ಆಗಿರೋ ಪಾರ್ಟಿ ಇಲ್ಲ ಬ್ರೋ?
ಬ್ರೋ 2K ಇದೆ 40 ಗಾಡಿ ನಿಂದು, ಅದಕ್ಕೆ ತಾನೇ ಹೆಸ್ರು ಹಾಕಿರೋದು 2K ಆಗಿರೋದಕ್ಕೆ.
2K ನಾನು ತಾನೇ ಗಾಡಿ ಕೊಡ್ರಿ
ಹಾಂ ಬಂದ್ಬಿಡು. ಓ number plate covering. Thank you bro. Bro thank you bro, ಕೈ ಕೊಡಿ bro.
ಬ್ರೋ. ಗಾಡಿ ಹೆಂಗೈತೆ ಬ್ರೋ? 200 kilometres ಓಡಿಸಿದ್ಯಲ್ಲ?
Thank you bro. Bro 200 ಓಡಿಸಿ, ಬಟ್ ಅಂದರೆ ನನಗೆ ಗಾಡಿ ಹೆವಿ ಇಷ್ಟ ಆಯಿತು.
ಹ್ಞೂ
ಬಟ್ ಕಸ್ಟಮರ್ದು ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿಲ್ಲ ಅಂತ ಹೇಳ್ತಾವ್ರೆ. ಇನ್ನೊಂದು ಹೈಪರ್ ಚಾರ್ಜಿಂಗ್ ಹೋಗ್ತೀವಲ್ವಾ, ಹೈಪರ್ ಚಾರ್ಜಿಂಗ್ ಹೋದರೆ ಅಲ್ಲಿ ಒಂದು ಕೆಲಸ ಮಾಡುತ್ತೆ, ಒಂದು ಕೆಲಸ ಮಾಡಲ್ಲ.
ಹ್ಞೂ ಹ್ಞೂ
ಅಲ್ಲಿ ಬೇಜಾನ್ ಜನ ನೋಡಿದ್ದೀನಿ ಪಾಪ. ನಿನ್ನೆ ಸಾಯಂಕಾಲ ನಾನು ಹೋಗಿದ್ದೆ ಹೈಪರ್ ಚಾರ್ಜಿಂಗ್ ಹಾಕ್ಕೊಂಡಿದ್ದಕ್ಕೆ. ಅಲ್ಲಿ ಆಲ್ಮೋಸ್ಟ್ 4 ಜನ ಬಂದವರು, ಒಂದೇ ಕೆಲಸ ಮಾಡ್ತಾಯಿದ್ದು. ನಾನೊಬ್ಬನ ಹಾಕ್ಕೊಂಡಿದ್ದೀನಿ, ಇನ್ನೆಲ್ಲ ಪಾಪ ಅಲ್ಲಿ ವೆಯ್ಟ್ ಮಾಡ್ತಾಯಿದ್ರು.
ಹ್ಞೂ
ನನಗೆ ಈ ಓಲಾದಲ್ಲಿ ಇನ್ನೊಂದು ಮೈನಸ್ ಪಾಯಿಂಟ್ ಏನಂದರೆ, ಇಲ್ಲಿ ನೋಡಿ ಇದು ಬಂದ್ಬಿಟ್ಟು 500 ರೂಪಾಯಿ ಕೊಡ್ಬೇಕಂತ ಇದು ಕ್ಯಾಪ್ ಬರ್ಬೇಕಂದ್ರೆ.
ಏನೂ ಆಗ್ತಿಲ್ಲ, ಇಲ್ಲೆಲ್ಲ ಪ್ಲೇನ್
ನಿಂದ್ರಲ್ಲಿ ಹಿಂದೆ ಕ್ಯಾಪ್ ಕೊಟ್ಟಿದ್ರಲ್ಲ ಇದು?
ನಂದ್ರಲ್ಲಿ ಕ್ಯಾಬ್ ಬಂದಿಲ್ಲ.
ಏ ಬಂದಿತ್ತು.
ಬಂದಿಲ್ಲ.
ಇಲ್ವಾ? ಇದು ಹಾಕ್ಕೋಬೇಕಂದ್ರೆ 500 ರೂಪಾಯಿ ಅಂತೆ.
ಗೊತ್ತು, ಈ ಸ್ಪಂಜ್ ಕೊಟ್ಬಿಡೋಣ ಓಲಾದವರು ಕಾಸ್ಟ್ ಕಟ್ಟಿಂಗ್ ಎಲ್ಲ ಯಾವ
ಹಾಂ, ಎಲ್ಲ ಸ್ಕ್ಯಾಮ್ ಮಾಡ್ಬಿಟ್ಟವ್ರೆ ಫುಲ್ಲು. ಇದು ಬಂದ್ಬಿಟ್ಟು ನಾನು ಆಲ್ಮೋಸ್ಟ್ ನೋಡಿದೆ, ಇದು 500 ರೂಪಾಯಿ ಹಾಕವ್ರೆ. ಮೊದಲು ಬೇರೆ ಓಲಕ್ಕೆ ನೆನ್ನೆ ನೋಡಿದೆ ಬ್ರೋ ನಾನು ಇತ್ತು ಇದರಲ್ಲಿ.
ಇಲ್ಲೊಂದು ನೆಟ್ ಹಾಕ್ಬಿಟ್ಟು ಹಿಂಗೆ ಕೊಡ್ತಾನೆ.
ಹಾಂ, ಇದೊಂದು ಮೈನಸ್ಸು.
ಹಳೆ ಗಾಡಿಗಳಲ್ಲಿ ಕೊಟ್ಟಿದ್ರು.
ಇನ್ನೊಂದು ಬಂದ್ಬಿಟ್ಟು ಡಿಕ್ಕಿಯಲ್ಲಿ ತೋರಿಸ್ತೀರಿ ಚಾರ್ಜರ್ ಯಾವ ಥರ ಅಂತ ನೋಡಿ ಬ್ರೋ.
ಅವನೇನೋ.
ಇನ್ನೊಂದು ಮೈನಸ್ ಪಾಯಿಂಟು, ಇದರಲ್ಲಿ ಕ್ಯಾಪ್ ಕೊಡ್ತಾಯಿದ್ರು,
ಹಾಂ,
ಇದು ಲಾಕ್ ಕೊಡ್ತಾಯಿದ್ರು, ಲಾಕ್ ಸಿಸ್ಟಮ್ ಇಲ್ಲ. ನಾವೇನಾದರೂ ಲೂಸ್ ಕನೆಕ್ಟ್ ಆದರೆ ಸುಟ್ಟೋಗ್ಬಿಡುತ್ತೆ ಚಾರ್ಜರು.
ಓಕೆ.
ಇನ್ನೊಂದು ಇದರಲ್ಲಿ ನಿಂದು ಬಂದ್ಬಿಟ್ಟು ಸಿಂಗಲ್ ಪ್ಯಾಕೆಟ್ ಇದ್ದಿದ್ದು, ಅಂದರೆ ನಾರ್ಮಲ್ ಸ್ವಿಚ್ ಪಾಯಿಂಟ್ಗಾದ್ರೂ ಆಗ್ತಾಯಿತ್ತು.
ಹ್ಞೂ ಹ್ಞೂ
ಇದೆಲ್ಲ ಚೇಂಜ್ ಮಾಡಿಬಿಟ್ಟಾರೆ, ಅದೊಂದು ಮೈನಸ್ ಪಾಯಿಂಟ್. ಇದು ಬಂದ್ಬಿಟ್ಟು ಉದ್ದನೂ ಇಲ್ಲ, ಉದ್ದನೂ ಕಮ್ಮಿನೇ ಇದು.
ಆ್ಯಕ್ಚುಲಿ ಇದು ಬಂದ್ಬಿಟ್ಟು
ಉದ್ದ ಇತ್ತು ಚಾರ್ಜರ್ ಮೊದಲು, ಇವಾಗ ಕಮ್ಮಿ ಮಾಡಿಬಿಟ್ಟವ್ರೆ.
ಹ್ಞೂ
ಇದು ನಾರ್ಮಲ್ ನಮ್ಮ ಮನೆಯಲ್ಲೆಲ್ಲ ಆಗಲ್ಲ, ಇದು ಸಪ್ರೇಟಾಗಿ ಒಂದು ಹಾಕ್ಕೋಬೇಕು ಸ್ವಿಚ್ ಪಾಯಿಂಟ್.
ಹೌದಾ?
ಅದಕ್ಕೆ ನಾನು ಮನೆಯಲ್ಲಿ ಒಂದು ಹಾಕ್ಕೊಂಡಿದ್ದೀನಿ. ಇದೊಂದು ಮೈನಸ್ ಪಾಯಿಂಟು. ಎಲ್ಲ ಸ್ಕ್ಯಾಮ್ ಮಾಡಿಬಿಟ್ಟವ್ರೆ ಓಲಾದವರು. ನೋಡಿ, ಇದು ಸ್ಟಿಕ್ಕರಿಂಗ್, ಇದು ಇಲ್ಲಿಂದ ಇದೊಂದೇ ಲೈನು, ಇದು ಕೂಲೆಂಟ್ ಪೇಪರು, ಇದು ಇಲ್ಲಿ ಇಲ್ಲಿ ಹಾಕ್ಸಿದ್ದೀನಿ ಈ ಕಡೆ. ಆಮೇಲೆ ಬಂದ್ಬಿಟ್ಟು ಹಿಂದೆ ಇಲ್ಲೊಂದು ಇದು ನೋಡಿ, ಇದು ಸ್ಟಿಕ್ಕರಿಂಗ್.
ಬ್ರೋ, ಏನಿಲ್ಲ ಪಾರ್ಟಿ.
ಸ್ಟಿಕ್ಕರಿಂಗೇ ಆಲ್ಮೋಸ್ಟ್ 1000 ಆಗ್ಬಿಡ್ತು ನಂದು. OlA S1 Pro ಕಾಣಿಸ್ತಾ ಇಲ್ಲ, ನಾನು ಕಾಣಿಸ್ಬಾರ್ದು ಅಂತಲೇ ಅದು ಹಾಕ್ಸಿದ್ದು. ಅದು ಕಿತ್ತಾಕಿದ್ರೆ ಚೆನ್ನಾಗಿರ್ತೈತೆ, ಕಿತ್ತಾಕಿಲ್ಲ.
ಹಾಂ, S1
S1 Pro ಬಂದ್ಬಿಟ್ಟು ಹೆಂಗೈತೆ ಏನಂತ ಒಂದು ಕಮೆಂಟ್ ಹಾಕಿ ಗೈಸ್. ಹಂಗೆ ಇದೇ ನನ್ನ ನ್ಯೂ S1 Pro.
ಮಾಡಿದ್ದೀನಿ ನಮ್ಮ ಚಾನಲ್ಗೆ ಹೋಗಿ ಚೆಕ್ಔಟ್.
ಈ ಮುಂದೆ ಲುಕ್ ಮಾತ್ರ ಹೆವಿ ಇಷ್ಟ ಆಯಿತು. ನನ್ನ ಹಿಂದಿನ ವೀಡಿಯೋ ನೋಡಿದರೆ ನಾನು ನಿಮಗೆ ಹೇಳಿದ್ದೀನಿ ಓಲಾ ಬುಕ್ ಮಾಡಿದ್ದೀನಿ ಎಲ್ಲ ಅಂತ, ಅದು ನೋಡಿಲ್ಲ ಅಂದರೆ ನೋಡ್ಕೊಬನ್ನಿ. ಇದ್ರಲ್ಲಿ ಬಂದ್ಬಿಟ್ಟು ಇದೊಂದು ಚೇಂಜ್ ಮಾಡೋರು ಅಂತ ಹೇಳಿದ್ರು, ಏನೋ ಗೊತ್ತಿಲ್ಲ. ಇನ್ನೊಂದು ಇವಾಗ ನ್ಯೂ ಓಲಾಗೆ ಬಂದ್ಬಿಟ್ಟು ಡಬಲ್ ಸೈಡ್ ಬರ್ತೈತೆ, ಅದು ಸೈಡಲ್ಲಿ ಇಮೇಜ್ ಒಂದು ಹಾಕ್ತೀನಿ ನೋಡ್ಕೊಳ್ಳಿ. ಇಲ್ಲಿ ಸೈಡಲ್ಲಿ ಬರ್ತೈತೆ, ಅಂದರೆ ಇದು ಸಸ್ಪೆನ್ಷನ್ ಐತಲ್ಲ ಫ್ರಂಟ್ದು, ಇದು ಮುರಿದೋಗ್ತೈತೆ ಅಂತ ಇದು ಆಲ್ರೆಡಿ ಮಾಡವ್ರೆ. ತಿರ್ಗಾ ಇದು ಮುರಿದೋಗ್ಬಿಡ್ತೈತೆ ಅಂತ ಏನು ಮಾಡ್ತಾವ್ರೆ, ಇಲ್ಲಿ ಸೈಡಲ್ಲಿ ಈ ನಾರ್ಮಲ್ ಗಾಡಿಗೆ ಬರುತ್ತಲ್ವ ಡಬಲ್ ಸೈಡು, ಆ ಥರ ಮಾಡ್ತಾವ್ರೆ. ಇನ್ನೊಂದು ಬಂದ್ಬಿಟ್ಟು ಇಲ್ಲಿ ನೋಡಿ, ಇಲ್ಲಿ ಗ್ಯಾಪ್ ಇಲ್ಲ, ಇಲ್ಲಿ ಕವರ್ ಆಗೈತಲ್ಲ, ಇಲ್ಲಿ ನೋಡಿ ಗ್ಯಾಪು, ಇಲ್ಲಿ ಕರೆಕ್ಟಾಗಿ ಕುತ್ಕೊಂಡಿಲ್ಲ ನೋಡಿ ಇಲ್ಲಿ.
ಇದಾದರೆ ಪರವಾಗಿಲ್ಲ ಬ್ರೋ. ಆಲ್ಮೋಸ್ಟ್ ಅಲ್ಲ 3 ಡೇಸ್
ಇನ್ನೊಂದು ಬಂದ್ಬಿಟ್ಟು ಈ ಕಡೆ ಇಲ್ಲೆಲ್ಲೋ ನೋಡಿದೆ ಇನ್ನೊಂದು,
ಇದರಲ್ಲಿ ಒಂದು ನೇಮೂರ್ ಏನಪ್ಪ ಅಂದ್ಕೊಂಡ್ರಿ ಪೆಟ್ರೋಲು
ಹಾಂ ಇಲ್ಲಿ ನೋಡಿ, ಇದು ಇಲ್ಲಿ ನೋಡಿ, ಇಲ್ಲಿ ಗ್ಯಾಪ್, ಇಲ್ಲಿ ಗ್ಯಾಪೇ ಇಲ್ಲ, ಇಲ್ಲಿ ಗ್ಯಾಪ್ ಐತೆ, ಇಲ್ಲಿ ಗ್ಯಾಪ್ ಐತಾ, ಇಲ್ಲಿ ಗ್ಯಾಪ್ ಇಲ್ಲ. ಸ್ವಲ್ಪ ಬಿಲ್ಡ್ ಕ್ವಾಲಿಟಿ ಮಾತ್ರ ಓಕೆ ಅಂದ್ಕೊಳ್ಳಿ, ಅಂದರೆ ಅಲ್ಲಲ್ಲಿ ಸ್ವಲ್ಪ ಇನ್ನೂ ಅವರು ಇದು ಮಾಡಬೇಕು, ಸ್ವಲ್ಪ ಕಂಪ್ಲೇಂಟ್ ಐತೆ. ಇಲ್ಲಿ ನೋಡಿ, ಇದೆಲ್ಲ ಶೇಕ್ ಆಗುತ್ತೆ. ಇಲ್ಲಿ ನೋಡಿ,
ಆಮೇಲೆ ಬಂದು ಗಾಡಿನ ಕಲೆಕ್ಟ್ ಮಾಡ್ಕೊಳೋದಿರುತ್ತೆ.
ಈ ಫ್ರೇಮ್ಸ್ ಶೇಕ್ ಆಗುತ್ತೆ.
ಗಾಡಿ
ಸ್ವಲ್ಪ ನೀಟಾಗಿ ಇನ್ನು ಸ್ವಲ್ಪ ಕರೆಕ್ಟಾಗಿ ನೀಟಾಗಿ ಮಾಡಿಕೊಟ್ಟಿದ್ರೆ ಸಾಕು.
ಚಾನಲಲ್ಲಿ ರಿವ್ಯೂ ಮಾಡ್ತಾ
ಇನ್ನೊಂದು ನಾನು ಕೆಲವ್ರ ಹತ್ರ ಬೇಜಾನ್ ಜನ ಕೇಳಿದ್ದೀನಿ ಓಲಾ ಹೆಂಗೆ ಏನು ಪರವಾಗಿಲ್ಲ ಅಂತ. ಅವ್ರು ಫಸ್ಟ್ ಪಾಯಿಂಟ್ ಹೇಳೋದೇನು ಗೊತ್ತಾ ಓಲಾ ಬಗ್ಗೆ, ಓಲಾ ಬಟ್ ಚೆನ್ನಾಗೈತೆ ಅವರು. ಓಲಾದಲ್ಲಿ ಬಂದ್ಬಿಟ್ಟು ಮೈನಸ್ ಏನಂದರೆ ಕಸ್ಟಮರ್ ಬಂದ್ಬಿಟ್ಟು ರೆಸ್ಪಾನ್ಸ್ ಕೊಡ್ತಾ ಇಲ್ಲ ಕರೆಕ್ಟಾಗಿ. ಅದೇ ಜಾಸ್ತಿ ಜನ ಇರೋದು ಕಸ್ಟಮರ್ ರೆಸ್ಪಾನ್ಸ್ ಮಾತ್ರ ಚೆನ್ನಾಗಿಲ್ಲ. ಅಲ್ಲಿ ಹೋಗಿ ಕೇಳಿದ್ರೂ ಇವಾಗ ನಮ್ಮ ಹತ್ರ ಆಗಲ್ಲ, ನೀವು ಬೇರೆ ಎಲ್ಲ ರೆಡಿ ಮಾಡ್ಕೊಳ್ಳಿ ಅಂತಾರೆ.
ಇನ್ನು ಅವರು ಶೋರೂಮ್ ಇಟ್ಕೊಂಡಿರೋದು ಇನ್ನೇನು ಕೇಳಿ, ಶೋರೂಮ್ ಎತ್ಕೊಂಡೋಗಿ ತಿಪ್ಪದಲ್ಲಿ ಹಾಕ್ಬಿಡ್ಬೇಕು, ಆ ಥರ ಸ್ಕ್ಯಾಮ್ ಮಾಡ್ತಾರೆ. ಇನ್ನೊಂದು ಈ ವೀಲ್ಗೆ ನೋಡಿ ಇದು ಹಾಕಿದ್ದೀನಿ. ಅಲ್ಲಿ ರೌಂಡ್ ಐತಲ್ವ, ಇಲ್ಲೇನ ಹಾಕ್ಸೋಣ ಅಂತ ನೋಡಿದೆ, ಬಟ್ ಅವ್ರ ಹತ್ರ ಯಾವುದು ಇಲ್ಲ ಬ್ರೋ, ನೀನು ನೆಕ್ಸ್ಟ್ ಟೈಮ್ ಬನ್ನಿ ನಾನು ನೀಟಾಗಿ ಮಾಡ್ಕೊಡ್ತೀನಿ ಅಂದವ್ರೆ. ಅದೊಂದು ಮಾಡಬೇಕು. ಇದರಲ್ಲಿ ಇನ್ನೊಂದು ಸೆಂಟರ್ ಸ್ಟ್ಯಾಂಡ್ ಬರುತ್ತೆ, ಅದು ಸೆಂಟರ್ ಸ್ಟ್ಯಾಂಡ್ ಬಂದ್ಬಿಟ್ಟು ಹಾಕೋಬೇಕಂದ್ರೆ ಸಪ್ರೇಟ್ ದುಡ್ಡು ಕೊಡ್ಬೇಕು. ಅದಕ್ಕೆ ಮಿರರ್ ಎಲ್ಲ ಕಿದ್ಬಿಟ್ಟಿದೆ, ಮಿರರು ಬ್ಯಾಗಲ್ಲಿ ಐತೆ, ಡಿಕ್ಕಿಯಲ್ಲಿ ಐತೆ. ಇದೊಂದು ಮೈನಸ್ ಪಾಯಿಂಟು. ಇದು ಕೊಟ್ಟವ್ರಲ್ಲ, ಇದು ಕೊಟ್ಟಿಲ್ದಿರ ಇದ್ದಿದ್ರೆ ಸರೋಗ್ತಾಯಿತ್ತು. ಇದು ಏನು ರೀಸನ್ ಕೊಟ್ಟಿರೋದು ಗೊತ್ತಾ, ಇಲ್ಲಿ ಬ್ಯಾಟ್ರಿ ಬರುತ್ತೆ, ಇಲ್ಲಿ ಬ್ಯಾಟ್ರಿ ಇರುತ್ತೆ, ಬನಾನಾ ಶೇಪು ಬ್ಯಾಟ್ರಿ. ಅದು ಬೇಕಾದರೆ ಇಮೇಜ್ ಸೈಡಲ್ಲಿ ಹಾಕ್ತೀನಿ, ನೋಡ್ಕೊಬನ್ನಿ. ಈ ಬನಾನಾ ಶೇಪ್ ಇರುತ್ತಲ್ವ, ಅದ್ರ ಮೇಲೆ ವೆಯ್ಟ್ ಬೀಳಬಾರ್ದು, ಅದರಿಂದ ಇದು ಕೊಟ್ಟಿರೋದು. ಇದು ಕೊಟ್ಟರೆ ಇವಾಗ ಇದ್ರ ಮೇಲೆ ವೆಯ್ಟ್ ಬೀಳಲ್ಲ, ಅದರಿಂದ ವೆಯ್ಟ್ ಬಿದ್ದರೆ ಈ ಥರ ಕಚ್ಕೊಳತ್ತೆ, ಏನನ್ನ ಇಶ್ಯೂ ಆಗುತ್ತೆ ಅಂತ ಈ ಥರ ಕೊಟ್ಟಿರೋದು. ಒಂದು ಕೊಡ್ತಿರೋ ಇದ್ರೆ ಚೆನ್ನಾಗಿರ್ತಾಯಿತ್ತು, ಅದೊಂದು ಮೈನಸ್ ಪಾಯಿಂಟು. ನನಗಿನ್ನ ಗಾಡಿ ಗೀಡಿ ಎಲ್ಲ ಸೆಕ್ಸಿ ಆಗೈತೆ. ನನಗೆ ಇದರಲ್ಲಿ ಇಷ್ಟ ಆಗಿದೆ ಹೆಂಗೆ ಗೊತ್ತಾ, ಫ್ರಂಟ್ ಲುಕ್ಸು ಇದೈತಲ್ಲ, ಇದು ಒಂಥರ ಕ್ರೇಜಿ ಆಗೈತೆ ಲುಕ್ಸು. ಆಮೇಲೆ LED bulbs ಎರಡು ಅದು ಹಾಕ್ತೀನಿ, ಯಾವ ಥರ ಬರುತ್ತಂತ. ನಾರ್ಮಲ್ ಲೈಟು, ಗಾಡಿ ಓಡಿಸ್ಬೇಕಾದ್ರೆ ಈ ಲೈಟ್ ಬರುತ್ತೆ ಸಿಂಗಲ್ಲು. ಇಲ್ಲೊಂದು DRL ಇಲ್ಲಿ ಆನ್ ಮಾಡಬೇಕು, ರಾಂಗ್ ಪ್ರೆಸ್ಸು. ಹಾಂ, DRL ಬರುತ್ತೆ ಈಗ. ಇಲ್ಲಿ ನೋಡಿ DRL ಇದು. ಇನ್ನೊಂದು ಬಲ್ಪು, I beam. Okay, ಇದು ನೋಡಿ I beam. Light ಮಾತ್ರ ಸೆಕ್ಸಿ ಆಗೈತೆ, ಯಾಕಂದರೆ ನೈಟ್ ಟೈಮು ಲೈಟ್ ಆಗಿದ್ರೆ ಫುಲ್ ಕವರ್ ಆಗುತ್ತೆ ಆಲ್ಮೋಸ್ಟು. ಸಖತ್ ಇಷ್ಟ ಆಯ್ತು ನನಗೆ. ಪಾರ್ಕಿಂಗ್ ಬರುತ್ತಲ್ವ ಫೋರ್ವೇ, ಇದು ಲಾಂಗ್ ಪ್ರೆಸ್ ಮಾಡಬೇಕು ಇಂಡಿಕೇಟ್ರದು. ಇದು ಸಿಂಗಲ್ ಇಂಡಿಕೇಟ್ರು, ಇದು ರಾಂಗ್ ಪ್ರೆಸ್ ಮಾಡಿಬಿಟ್ರೆ ನಿಮಗೆ ಪಾರ್ಕಿಂಗು. ಹಿಂಗೆ ಮಾಡು. ಇಲ್ಲಿ ನೋಡಿ, ನಂಗೆ ಇದರಲ್ಲಿ ಒಂದು ಪ್ಲಸ್ಸು ಆಯಿತು ಮೈನಸ್ ಆಯಿತು. ಯಾಕಂದರೆ ಇದು ಆಲ್ಮೋಸ್ಟ್ ಇವಾಗ ಲಾಕ್ ಆಗುತ್ತಲ್ವ, ಲಾಕ್ ಆದಮೇಲೆ ಪಾರ್ಕಿಂಗ್ ಲೈಟ್ ಬರ್ತಾನೆ ಇರುತ್ತೆ. ಇದು ಬರ್ದಿರೋ ಇದ್ದರೆ ಚೆನ್ನಾಗಿರ್ತಾಯಿತ್ತು ಅನಿಸುತ್ತೆ. ನಿಮ್ಮ ಒಪಿನಿಯರು ಹೆಂಗೈತೆ ನಂಗೆ ಗೊತ್ತಿಲ್ಲ, ನನ್ನ ಒಪಿನಿಯನ್ ಪ್ರಕಾರ ನಾನು ಹೇಳ್ತಾ ಇರೋದು ಇದು ಲಾಕ್ ಆಗಿದ್ರೆ ಇದು ಆಫ್ ಆಗೋ ಥರ ಇರಬೇಕು ಅನಿಸ್ತು. ಇನ್ನೊಂದು ಆಫ್ ಆಗದಿರೋ ಇದ್ರೂ ಚೆನ್ನಾಗಿರುತ್ತೆ, ಬಟ್ ಬ್ಯಾಟ್ರಿ ಹೇಳ್ತಲ್ಲ ಖಾಲಿ ಆಗುತ್ತಲ್ಲ, ಅದೊಂದು ಮೈನಸ್ ಪಾಯಿಂಟ್. ಇದು ಸೂಪರ್ ಬೈಕ್ಸಲ್ಲಿ ಜಾಸ್ತಿ ಕೊಡ್ತಾರೆ. ಅಂದರೆ ಒಂದು ಸ್ಪೀಡಲ್ಲಿ ನಾವು ಹೋಗ್ತಾ ಇದ್ದೀವಿ ಅಂದರೆ ಇದು ಕ್ರೂಸ್ ಕಂಟ್ರೋಲ್ ಅಂತ, ಒಂದು ಸ್ಪೀಡಲ್ಲಿ ಹೋಗ್ತಾ ಇದೀವಿ ಅಂದರೆ ಪ್ರೆಸ್ ಮಾಡಿಬಿಟ್ರೆ ಆ ಸ್ಪೀಡಲ್ಲೇ ಮೇಂಟೈನ್ ಆಗ್ತಾ ಇರುತ್ತೆ. ಇದೊಂಥರ ಚೆನ್ನಾಗೈತೆ. ಬ್ರೇಕ್ ಇಟ್ಕೊಂಡು ಪ್ರೆಸ್ ಮಾಡಬೇಕು. ಓಕೆ, ಇದು ನಾರ್ಮಲ್ ಮೋಡು. ಇದ್ರಲ್ಲಿ ಬಂದ್ಬಿಟ್ಟು ಈಗ ನನ್ನ ಹತ್ರ ಎಷ್ಟು ಪರ್ಸೆಂಟ್ ಐತೆ, 39% ಐತೆ. 39%ಅಲ್ಲಿ 56 ಕಿಲೋಮೀಟ್ರ್, ಇದರಲ್ಲಿ 80 ಸ್ಪೀಡ್ ಹೋಗ್ಬೋದು ಅಷ್ಟೇ. ನಾರ್ಮಲ್ ಮೋಡ್ ಇದು. ಸ್ಪೋರ್ಟ್ಸ್ ಮೋಡು 51 ಕಿಲೋಮೀಟ್ರ್ ಹೋಗುತ್ತೆ. ಸೊ ಸ್ಪೋರ್ಟ್ಸ್ ಮೋಡಲ್ಲಿ 51 ಕಿಲೋಮೀಟ್ರ್ ಹೋಗುತ್ತೆ. ಹೈಪರ್ ಬಂದ್ಬಿಟ್ಟು 44. ಇದರಲ್ಲಿ ಟಾಪ್ ಸ್ಪೀಡೆಲ್ಲ ಎಷ್ಟು ಹೋಗುತ್ತೆ ಏನು ಅಂತ ನಾನು ನಿಮಗೆ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀನಿ, ಹೋಗಿ ಚೆಕ್ ಮಾಡಿ. ಟಾಪ್ ಸ್ಪೀಡೆಲ್ಲ ಈ ಮೋಡಲ್ಲಿ ಎಷ್ಟು ಹೋಗುತ್ತೆ ಏನು ಅಂತ ನಿಮಗೆ ಅದರಲ್ಲೂ ಹಾಕಿದ್ದೀನಿ, ಹೋಗಿ ಚೆಕ್ ಮಾಡಿ. ಇದರಲ್ಲಿ 117 ಹೋಗುತ್ತೆ ಟಾಪ್ ಸ್ಪೀಡು. ಇದರಲ್ಲಿ ಬಂದ್ಬಿಟ್ಟು 80ನೂ ಎಷ್ಟು 80 ಹೋಗುತ್ತೆ. ಇನ್ನೊಂದು ಇದರಲ್ಲಿ ಸ್ಪೋರ್ಟ್ಸ್ ಮೋಡಲ್ಲಿ ಬಂದ್ಬಿಟ್ಟು ನಿಮಗೆ 100 ಏನೋ ಹೋಗುತ್ತೆ. ಸ್ಟ್ಯಾಂಡ್ ಆಗಿಬಿಟ್ರೆ ಪಾರ್ಕಿಂಗ್ ಮೋಡ್ ಅಷ್ಟೇ. ಓಕೆ ಓಕೆ, ಇಲ್ಲೈತೆ ನೋಡಿ ಬ್ಯಾಟ್ರಿ ಅಂತ. ಇದು ಆನ್ ಮಾಡಿಬಿಟ್ರೆ ನಿಮಗೆ ಬ್ಯಾಟ್ರಿ ಡ್ರೈನ್ ಆಗಲ್ಲ ಅಂತ. ಇದೇನು ಆಲ್ಮೋಸ್ಟ್ ಇಲ್ಲಿ ಪಾಸ್ಪೋರ್ಟ್ ಚೇಂಜ್ ಮಾಡ್ಕೋಬೋದು. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಇದು ನ್ಯೂ ಸಾಫ್ಟ್ವೇರ್ ಅಪ್ಡೇಟ್ ಯಾವ್ದನ್ನ ಬಂದೈತೆ ಏನು ಅಂತ ಅಷ್ಟು ಎಲ್ಲರಿಗೂ ಗೊತ್ತೇ ಇರುತ್ತೆ. ಇನ್ನು ನಾನು ಹೊಸ ಗಾಡಿ ಇಸ್ಕೊಂಡಿದ್ದಲ್ಲ, ಇನ್ನು ಡೀಟೇಲಾಗಿ ನಿಮಗೆ ಹೇಳ್ತಾ ಹೋಗ್ತೀನಿ ಒಂದೊಂದು. ನನಗೆ ಮೈನಸ್ ಅಂದರೆ ಈ ಓಲಾ ಅವರು ಜಾಸ್ತಿ ಸ್ಕ್ಯಾಮ್ ಮಾಡ್ಬಿಟ್ಟವ್ರೆ. ಹಳೆ ಗಾಡಿಗೂ ಈ ಗಾಡಿಗೂ ಜಾಸ್ತಿ ಸ್ಕ್ಯಾಮ್ ಮಾಡ್ಬಿಟ್ಟವ್ರೆ. ಓಲಾ ನಿಂದು ಸೇಮ್ ಗಾಡಿ, ಇದೇ ಕಲರ್ ಎಲ್ಲ ಸೇಮ್ ಇದೇ ಥರ ಆಕ್ಸಿಡೆಂಟ್ ಆಯ್ತಲ್ಲ, ನಿಂಗೆ ಆಕ್ಸಿಡೆಂಟ್ ಆದಮೇಲೆ ಏನಾಯಿತು, ಹೆಂಗೆ ಏನು ಸೀನ್ ಅಂತ ಶೇರ್ ಮಾಡ್ತೀರಾ ಅವರು?
ಆಕ್ಸಿಡೆಂಟ್ ಆದಮೇಲೆ ಏನಾಯ್ತು, ಎತ್ಕೊಂಡು ಸರ್ವಿಸಿಗೆ ಬಿಟ್ಟೆ, ಇನ್ಶೂರೆನ್ಸ್ ಕ್ಲೇಮ್ ಆಯಿತು.
ಹಾಂ, ರೆಸ್ಪಾನ್ಸ್ ಎಲ್ಲ ಓಲಾದವ್ರದ್ದು ಚೆನ್ನಾಗಿಲ್ಲ ಅಂತ ಹೇಳ್ತಾರಲ್ಲ.
ರೆಸ್ಪಾನ್ಸು ಲೈಕ್ ತುಂಬ ಡಿಲೇ ಮಾಡ್ತಾರೆ, ಅದೊಂದೇ ಪ್ರಾಬ್ಲಮ್ಮು.
ಹಾಂ, ನಾನು ಬೇಜಾನ್ ಜನಕ್ಕೆ ಕೇಳಿದ್ದೀನಿ, ನಿನ್ನೆ ಎಲ್ಲ ಕೇಳಿದೆ ಅವ್ರನ್ನ, ಬ್ರೋ ಓಲಾ ಹೆಂಗೆ ಪರವಾಗಿಲ್ಲ ಅಂದರೆ ಓಲಾ ಬಗ್ಗೆ ಕಂಪ್ಲೇಂಟ್ ಮಾಡಿಲ್ಲ ಕಸ್ಟಮರ್ದೇ.
ಗಾಡಿದು ಕಂಪ್ಲೇಂಟ್ಸ್ ಐತೆ, ಲೈಕ್ ಬಾಡಿದು ಬಿಲ್ಡ್ ಕ್ವಾಲಿಟಿ ಅಷ್ಟೊಂದು ಚೆನ್ನಾಗಿಲ್ಲ.
ಹಾಂ ಬ್ರೋ ನೀನು ಆಕ್ಸಿಡೆಂಟ್ ಅಷ್ಟೊಂದಿದ್ರೆ ಸಾಕು ಬ್ರೋ ನಮಗೆ.
ಅದು ಆ್ಯಕ್ಚುಲಿ ತುಂಬ ವೇ ಮೋರ್ ಎನಫ್ ಅಂತ ಅಂದ್ಕೊಳ್ರಿ. ಹಳೆ ಮಾಡಲು ಬರ್ತಿದ್ದಿದ್ರಲ್ಲಿ ಬಿದ್ದ ತಕ್ಷಣ ಸಸ್ಪೆನ್ಷನ್ನೇ ಹೋಗ್ತಿದ್ದು.
ಹಾಂ, ಹ್ಞೂ, ಅದೇ
ಇದರಲ್ಲಿ ಸಸ್ಪೆನ್ಷನ್ ನಿಮ್ಗೆ ಇಲ್ಲಿ ಎರಡು ಎಕ್ಸ್ಟ್ರಾ ಪೀಸಸ್ನ ಕೊಟ್ಟವ್ರು.
ಅದೇ ಬರ್ತಾ ಬರ್ತಾ ಓಲಾ ಅವರು ಜಾಸ್ತಿ ಸ್ಕ್ಯಾಮ್ ಮಾಡ್ತಾ ಬರ್ತಾವ್ರೆ.
ಅಂದರೆ ಗುರು ಕಾಸ್ಟ್ ಕಟ್ಟಿಂಗ್ ಅನ್ನೋ ಹೆಸರಲ್ಲಿ ಅದೆಲ್ಲ ಬೇಕಾದ ಸಣ್ಣ ಪುಟ್ಟದೆಲ್ಲ ತೆಗೆದಾಕೋದು
ಹಾಂ, ಅದಿಂದ ಕ್ಯಾಪ್ ಇದ್ದಿದ್ರೆ ಚೆನ್ನಾಗಿರ್ತೈತೆ, ಯಾಕಂದರೆ ಮಳೆ ಬೀಳ್ತಾ ಇರುತ್ತಲ್ವ, ಸ್ವಲ್ಪ ಸೇಫ್ಟಿ ಇರಬೇಕಾಗಿತ್ತು ಅದೊಂದು.
ಚೆನ್ನಾಗಿ. ಹ್ಞೂ ಹ್ಞೂ
ಇನ್ನು ಬಿಲ್ಡ್ ಕ್ವಾಲಿಟಿ ಎಲ್ಲ ಓಕೆನೇ ಅಂದ್ಕೊಳ್ಳಿ, ಅಷ್ಟು ಚೆನ್ನಾಗೈತೆ ಅಷ್ಟು ಚೆನ್ನಾಗಿಲ್ಲ ಅಂತ ಹೇಳೋಕ್ಕಾಗಲ್ಲ, ಬಟ್ ಓಕೆ.
ಆಮೇಲೆ ಇದಕ್ಕೆ ಏನಾದರೂ ಕೀ ಏನಾದರೂ ಕೊಡಬೇಕಿತ್ತು ಇದಕ್ಕೆ, ಕೀ ಇಲ್ಲ ಸಾಫ್ಟ್ವೇರಲ್ಲಿ ಏನಾದರೂ ಕೊಡಬೇಕಿತ್ತು. ಯಾರಾದರೂ ಬಂದ್ಬಿಟ್ಟು ಸುಮ್ಮನೆ ಹಿಂಗೆ ಟಚ್ ಮಾಡಿಬಿಡ್ತಾರೆ.
ಹೌದು, ಏನೋ ಇದರಲ್ಲಿ ಆಗ್ಬಿಟ್ರೇನು ಮುಗೀತಲ್ಲ.
ಇವಾಗ ಟ್ರಾಫಿಕ್ ಹಿಂಗಂದ್ರೆ ಮುಗೀತು, ಮಳೆ ನೀರು ಬೀಳ್ತಿದ್ರೆ ಹೋಯ್ತದು.
ಹಾಂ, ಅದೇ ಇದಕ್ಕೇನ ಬೇರೆ ಡಿಫ್ರೆಂಟ್ ಮಾಡಬೇಕಾಗಿತ್ತು ಇದಕ್ಕೆ.
ಸುಮ್ಮನೆ ನೋಡ್ರಿ, ಇವಾಗ ಹಿಂದೆಗಡೆ ನಿಂತಿರ್ತೀರಿ, ಏನಾದ್ರು ಟಚ್ ಆದರೆ ಹಿಂಗೆ ಓಪನ್ ಆಗುತ್ತೆ.
ಅದೇ ಈ ಡಿಕ್ಕಿ ಓಪನ್ ಆಗೋ ಥರ ಯಾವುದನ್ನ ಸಪ್ರೇಟ್ ಇನ್ನೊಂದು ಕೊಟ್ಟಿದ್ರೆ ಚೆನ್ನಾಗಿರ್ತೈತೆ, ಅದೊಂದು ಮೈನಸ್ ಪಾಯಿಂಟು.
ಹಾಂ,
ಬಟ್ ಅವರು ದುಡ್ಡೆಲ್ಲ ಸೇವ್ ಆಗಲಿ ಅಂತ ಬರ್ತಾ ಬರ್ತಾ ಸ್ಕ್ಯಾಮ್ ಮಾಡಿಕೊಂಡೇ ಬರ್ತಾಯಿದ್ದಾರೆ. ಏನೇನು ಸ್ಕ್ಯಾಮ್ ಮಾಡ್ತಾರೋ ಗೊತ್ತಿಲ್ಲ. ಇನ್ನು ಬರ್ತಾ ಬರ್ತಾ ಓಲಾ ಬರುತ್ತೆ, ಆಮೇಲೆ ಓಲಾದಲ್ಲಿ ಮೋಟ್ರೇ ಇರಲ್ಲ. ಓಲಾ ಒಂದು ರೇಂಜ್ಗೆ ಪರವಾಗಿಲ್ಲ, ಮೊದಲೆಲ್ಲ ಸುಟ್ಟೋಗ್ತಾ ಇತ್ತು.
ಕಂಪೇರಿಟಿವ್ಲಿ ಇದೇ ಥರ ಕಂಪೇರ್ ಮಾಡ್ಕೊಂಡ್ರೆ ಇದು ಬೆಸ್ಟು.
ಹೌದೌದು, ಮೊದಲೆಲ್ಲ ಇನ್ನು ಇದಕ್ಕೆ ಮುಂಚೆ ವರ್ಷನ್ ಬರಬೇಕಾದ್ರೆ ಎಲ್ಲ ಸುಟ್ಟೋಗ್ತಾ ಇತ್ತಲ್ಲ.
ಪ್ರೈಸ್ ವೈಸು ಮಾತ್ರ ಬೆಸ್ಟು. ಹಾಂ,
ಹಾಂ, ಇದೆಲ್ಲ ಅಪ್ಡೇಟ್ ಮಾಡಿ ಮಾಡವ್ರೆ. ಎಲ್ಲ ಲ್ಯಾಪ್ಟಾಪಲ್ಲೇ ಮ್ಯಾನೇಜ್ಮೆಂಟ್ ಅಲ್ವಾ, ಕೈಯಲ್ಲೇನು ಮಾಡೋಂಗಿಲ್ಲ.
ಸಾಫ್ಟ್ವೇರ್ ಮ್ಯಾನೇಜ್ಮೆಂಟ್.
ಬಟ್ ಸರ್ವೀಸ್ಗೆ ಎಷ್ಟು ಕಷ್ಟ ಆಗತ್ತೆ ಅವರು?
ಸರ್ವೀಸ್ ಏನು ಸರ್ವೀಸೇ ಇಲ್ಲ ಬ್ರೋ. ಲೈಕ್ ಇದರಲ್ಲಿ ಏನಾದರೂ ಪ್ರಾಬ್ಲಮ್ ಬಂದ್ರೇ ಸರ್ವೀಸು.
ಬ್ರೇಕ್ ಪ್ಯಾಡು
ಬ್ರೇಕ್ ಪ್ಯಾಡ್ 1,500 ಆಗುತ್ತೆ ಒಂದಕ್ಕೆ.
1,500 ಎರಡಕ್ಕೂ, ಒಂದಕ್ಕೆ ಎಷ್ಟು?
ಸೆನ್ಸರ್ಡ್ ಬ್ರೇಕ್ ಪ್ಯಾಡ್ಸ್ ಬರುತ್ತೆ ಅದಕ್ಕೆ 1.5.
1,500 ಒಂದಕ್ಕೆ 3,000.
ಮೂರು ಸರ್ವೀಸ್ಗೆ ಆಗೋ ದುಡ್ಡು ಒಂದೇ ಸರ್ವೀಸಲ್ಲಿ ಎತ್ಬಿಡ್ತಾರೆ. ಲೈಕ್ ಆ ಬ್ರೇಕ್ ಪ್ಯಾಡಲ್ಲಿ ಸೆನ್ಸರ್ ಕೊಟ್ಟಿರ್ತಾರೆ.
ಅಯ್ಯೋ ನೋಡಿ.
ಇವಾಗ ಕ್ರೂಸ್ ಕಂಟ್ರೋಲ್ ಆನ್ ಮಾಡಿರ್ತೀವಿ ಗೊತ್ತಾ, ಸ್ವಲ್ಪ ಟಚ್ ಆದರೂ ಹಿಂಗೆ ಆಫ್ ಆಗೋ ಥರ ಮಾಡಿರ್ತಾರೆ.
ಹಾಂ, ಹೌದು. ಹಾಂ
ಅದೊಂದರಿಂದ ಸೆನ್ಸರ್ಸ್ ಕೊಟ್ಟಿರ್ತಾರೆ ಅದರಲ್ಲಿ.
ಬ್ರೋ, 1,500 ಅಂದರೆ ಹೆಂಗೆ ಬ್ರೋ? ಇವಾಗ ನಾನು ಇದು ಸರ್ವಿಸ್ ಕೊಡಬೇಕಾದ್ರೆ 1,500 ಕೊಡಬೇಕಾ ಒಂದಕ್ಕೆ?
ಬ್ರೇಕ್ ಪ್ಯಾಡ್ಸ್ ಹೋದರೆ ಲೈಕ್ 5000 ಒಳಗಡೆ ಹೋದರೆ, 5000 ಕಿಲೋಮೀಟರ್ಸ್ ಒಳಗಡೆ ಬ್ರೇಕ್ ಪ್ಯಾಡ್ ಕಂಪ್ಲೀಟ್ಲಿ ಹೋಗ್ಬಿಟ್ಟಿದ್ರೆ ಫ್ರೀ ಆಫ್ ಕಾಸ್ಟ್ ಮಾಡ್ಕೊಡ್ತಾರೆ.
ಹಾಂ, ಓಕೆ.
₹1 ಚಾರ್ಜ್ ಮಾಡಲ್ಲ ಅದಕ್ಕೆ.
ಹಾಂ, ಬ್ರೇಕ್ ಪ್ಯಾಡ್ಸ್ ಎಷ್ಟಪ್ಪ ಐತೆ ಇನ್ನೂ ನಂದು? ಇರೋಣ ನೋಡೋಣ.
ಫುಲ್ ಆಯಿತು.
ಓಕೆ,
ನಾನೇ ಅಲ್ವಾ ಬ್ರೋ ತಗೊಂಬಂದಿದ್ದು,
ಅದೇ ತಗೊಬಂದೆ ನೋಡ್ತಾ ಇದ್ದೀನಿ, ಏನೋ ಬೇಗ ಹೋಗ್ಬಿಟ್ರೆ ಹೆಂಗೆ.
ಸಾಮಾನ್ಯವಾಗಿ ಏನೂ ಹೋಗಲ್ಲ.
ನನಗಿದು ಲುಕ್ ಮಾತ್ರ ಹೆವಿ ಇಷ್ಟ ಆಯ್ತು, ಯಾಕಂದರೆ ಸಿಂಗಲ್ ಸೈಡ್ ಕೊಟ್ಟವ್ರಲ್ಲ, ಬ್ರೇಕಿಂಗ್ ಆಗಲಿ ಸಸ್ಪೆನ್ಷನ್ ಆಗಲಿ ಒಂಥರ.
ಸಿಂಗಮ್.
ಈ ಅದ್ಯಾವುದೋ ವೆಸ್ಪಾನ ಯಾವುದೋ
ಏನ್ ಪವರ್ ಅಲ್ಲೋಡು.
ದೇವ್ರು ನಿಂಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.